ಪೂರ್ಣಂ ಜಗತ್ಕಾರಣ ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತಮಾತರಂ.
ಆಚಾರ್ ದೇವಂ ನಾರಾಯಣ.
ಆ ದೇವಂ ನಾರಾಯಣಂ ನತ್ವಾ ಸರ್ವದೋಷ ವಿವರ್ಜಿತಂ ಪರಿಪೂರ್ಣಂ ಗುರೂಂ ಷ್ಟಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣ ಸಂಪೂರ್ಣಂ ಸರ್ವದೋಷ ವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಮೂರನೇ ಅಧ್ಯಾಯದ ಐದನೇ ಶ್ಲೋಕ ನಾವು ನೋಡ್ತಾ ಇದ್ವಿ ಅಲ್ವಾ?
ಹೌದಾ ಆಚಾರ್ಯ?
ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮ ಕೃತ್ ಕಾರ್ಯತೆ ಯವಶಃ ಕರ್ಮ ಸರ್ವ ಪ್ರಕೃತಿರ್ಗುಣೈ ಅನ್ನುವ ಆ ಪದ್ಯದ ತಾತ್ಪರ್ಯವನ್ನು ಕೂಡ ನಾವು ನೋಡಿದ್ವಿ. ಕರ್ತೃತ್ವ ಅನ್ನೋದು ಎರಡು ರೀತಿಯಲ್ಲಿದೆ, ಒಂದು ರೂಪಾಂತರಗೊಳ್ಳುವುದು, ಇನ್ನೊಂದು ಸ್ವತಂತ್ರವಾಗಿ ಮಾಡುವುದು ಅಂತ. ಕರ್ತೃತ್ವಂ ದ್ವಿಧಂ ಪ್ರೋಕ್ತಂ ವಿಕಾರಶ್ಚ ಸ್ವತಂತ್ರತಾ, ವಿಕಾರ ಪ್ರಕೃತೇರೇವ ವಿಷ್ಣೋರೇವ ಸ್ವತಂತ್ರತಾ. ರೂಪಾಂತರಗೊಳ್ಳುವುದು ಅನ್ನುವುದು ಒಂದು ರೀತಿಯ ಕರ್ತೃತ್ವ, ಅದನ್ನ ಸ್ವತಂತ್ರವಾಗಿ ಮಾಡುವುದು ಅನ್ನೋದು ಇನ್ನೊಂದು ತರದ ಕರ್ತೃತ್ವ. ಜಡ ಪ್ರಕೃತಿ ಮಾತ್ರ ರೂಪಾಂತರಗೊಳ್ಳುತ್ತೆ ಹೊರತು ನಾರಾಯಣ ಅವನು ರೂಪಾಂತರಗೊಳ್ಳುವನಲ್ಲ, ಅವನು ಸ್ವತಂತ್ರ. ಎಷ್ಟು ಸ್ಪಷ್ಟವಾದ ಮಾತು ನೋಡಿ. ಬಹಳ ಜನ ಭಗವಂತನೇ ರೂಪಾಂತರಗೊಂಡು ಜಗತ್ತಾಗಿ ಪರಿಣಮಿಸ್ತಾನೆ ಅಂತೆಲ್ಲ ಹೇಳ್ತಾರೆ. ಇದು ಪೈಂಗಿ ಶ್ರುತಿಯ ಮಾತು. ಕರ್ತೃತ್ವ ಅನ್ನೋದು ಎರಡು ರೀತಿ. ನಾವೆಲ್ಲ ಒಂದು ರೀತಿ ಜಡ ಪ್ರಕೃತಿಯ ಜೊತೆಗೆ, ಅಂದ್ರೆ ಜೀವ ರೂಪಾಂತರಗೊಳ್ಳುವುದಲ್ಲ, ಜಡಕ್ಕೆ ನಮಗೆ ಒಂದು ಸಂಪರ್ಕ ಬರುತ್ತೆ. ಭಗವಂತನಿಗೆ ಜಡದ ಸಂಪರ್ಕವೇ ಇಲ್ಲ, ಆದ್ರಿಂದಾಗಿ ಅವನಿಗೆ ವಿಕಾರ ಇಲ್ಲ. ನಮಗೆ ವಿಕಾರ ಇದೆ. ವಿಕಾರ ಇದ್ದದ್ರಿಂದ ನಾವು ಸ್ವತಂತ್ರರಲ್ಲ. ಪರಮಾತ್ಮ ಮಾತ್ರ ಸ್ವತಂತ್ರ. ಅದರಿಂದಾಗಿ ಸ್ವತಂತ್ರತಾ ವಿಷ್ಣೋರೇವ, ನಾರಾಯಣನಿಗೆ ಬಿಟ್ಟು ಇನ್ಯಾರಿಗೂ ಸ್ವತಂತ್ರತ್ವ ಇಲ್ವ, ಸ್ವಾತಂತ್ರ್ಯ ಇಲ್ಲ. ಅದರಿಂದ ಕಾರ್ಯತೆ ಹವಶಃ ಅನ್ನುವಲ್ಲಿ ಅವಶ ಅನ್ನೋದಕ್ಕೆ ಅಕಾರ ಬ್ರಹ್ಮನವನ್ನು ಹೇಳುತ್ತೆ ಅನ್ನುವ ನಿರೂಪಣೆಯನ್ನು ಕೂಡ ನಾವು ಹಿಂದಿನ ಪದ್ಯದಲ್ಲಿ ಬಂದದ್ದನ್ನು ನೋಡಿದ್ವಿ. ಅದಾದ್ಮೇಲೆ ಮುಂದೆ ಮತ್ತೆ ಆ ಮಾತಿರುವಂತದ್ದು ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾಚರನ್ ಇಂದ್ರಿಯ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ ಮಿಥ್ಯಾಚಾರಸ್ಸ ಉಚ್ಯತೆ. ಯಸ್ತ್ವಿಂದ್ರಿಯಾಣಿ ಮನಸಾ ನಿಯಮ್ಯಾರಭತೆ ಅರ್ಜುನ ಕರ್ಮೇಂದ್ರಿಯೈಃ ಕರ್ಮಯೋಗಂ ಅಸಕ್ತಃ ಸ ವಿಶಿಷ್ಯತೆ. ಕರ್ಮೇಂದ್ರಿಯೈಃ ಕರ್ಮಯೋಗಂ ಹಿಂದೆ ಕರ್ಮ ಇಲ್ಲದೆ ಮನುಷ್ಯ ಬದುಕುವುದು ಸಾಧ್ಯ ಇಲ್ಲ ಅನ್ನೋ ನಿರೂಪಣೆ ಮಾಡಿದ್ರು. ಮನುಷ್ಯ ಅಸ್ತಿತ್ವ, ಯಾಕಂದ್ರೆ ಲೋಕದ ಎಲ್ಲಾ ಚಟುವಟಿಕೆಗಳಿಗೂ ಕಾರಣವಾದದ್ದು ಕರ್ಮ ಅಂತ. ಕರ್ಮ ಇಲ್ಲದೆ ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯಸಿಕೊಂಡು ಹೇಗೆ ಅದ್ ಅದರಿಂದ ಇದು ಕರ್ಮಯೋಗವೂ ಆಗಿ ನಿರೂಪಣೆಗೊಂಡದ್ದೇನು ಅಂತಂದ್ರೆ, ಆ ಕರ್ಮದ ಇಂದ್ರಿಯಗಳು ಅಂದ್ರೆ ಕೈ ಕಾಲು ಮೂಗು, ಕೈ ಕಾಲು ನಾಲಿಗೆ, ಅಥವಾ ಅದು ವಾಗ್ ವ್ಯಾಪಾರ ಅಂತ. ಅದರಿಂದಾಗಿ ಆ ಉಪಸ್ಥ ಮತ್ತು ಆ ಪಾಯು, ಈ ಕರ್ಮೇಂದ್ರಿಯಗಳನ್ನ ಸಂಯಮ್ಯ ಬಿಗಿ ಹಿಡಿದು ಯ ಆಸ್ತೆ ಮನಸಾಚರನ್, ಕೈ ಕಾಲು ಕಟ್ಟಿ ಕೂತಿದ್ದಾನೆ, ಬಾಯಿ ಮಾತಾಡದೇ ಇದ್ದಾನೆ. ಹೊರಗಿನಿಂದ ಸರಿ ಕರ್ಮ ಅಂದಾಗ ಕಿ ಕಣ್ಣಿನಿಂದಲೂ ಕಿವಿಯಿಂದಲೂ ಒಂದಿಷ್ಟು ಕೆಲ ಕೆಲಸ ಆಗುತ್ತೆ ಅಂತಂದಾಗ ಕೆಲಸ ಮಾಡುವುದು ಅನ್ನೋದಷ್ಟೇ ಅದರ ಉದ್ದೇಶ ಅನ್ನೋ ರೀತಿಯಲ್ಲಿ ಅದನ್ನ ಬಿಗಿ ಹಿಡಿದ್ರೆ ಯ ಆಸ್ತೆ ಮನಸಾ ಚರನ್, ಈಗ ಅದು ಹಳೆ ಪಾಠದಲ್ಲಿ ಸ್ಮರನ್ ಅಂತಿದೆ, ಅದು ಚರನ್, ಮನಸಾ ಚರನ್, ಮನಸ್ಸಿನಿಂದ ಓಡ್ತಾ ಇರ್ತಾನೆ. ಅರ್ಥ ಏನು ಅಂತ ವ್ಯತ್ಯಾಸ ಅಲ್ಲ ಅಂತ ಅನ್ಸಿದ್ರು ಬರೀ ಸ್ಮರಣೆ ಅಲ್ಲ, ಅದು ಮನಸ್ಸು ಭೋಗಿಸ್ತಾ ಇರುತ್ತೆ. ಮನಸ್ಸು ಅದನ್ನ ಚರಣ ಅಂದ್ರೆ ಭಕ್ಷಣ, ಮನಸ್ಸು ಅದನ್ನ ಮಂಡಿಗೆ ತಿನ್ನುವುದು ಅಂತ ಹೇಳ್ತೇವಲ್ಲ, ಮನಸ್ಸಿನಲ್ಲೇ ಮಂಡಿಗೆ ತಿನ್ನುವುದು ಅಂತ. ಆ ರೀತಿ ಮಂಡಿಗೆ ತಿನ್ನುವ ಸ್ಥಿತಿಯಲ್ಲಿ ಇಂದ್ರಿಯ ಅರ್ಥಾನ್, ಇಂದ್ರಿಯಗಳ ಅರ್ಥ, ಕಣ್ಣು ಕಿವಿ ಮೂಗು ಬಾಯಿ ಎಲ್ಲ ಶಬ್ದ ಸ್ಪರ್ಶ ರೂಪ ರಸಗಂಧಗಳನ್ನೆಲ್ಲ ಉಣ್ಣುತ್ತಾ, ಕಣ್ಣು ಉಣ್ಣುವುದಿಲ್ಲ, ಕಣ್ಣಿನ ಕೆಲಸವನ್ನು ಮನಸ್ಸು ಮಾಡ್ತಿದೆ. ಕಿವಿ ಉಣ್ಣುವುದಿಲ್ಲ, ನೆನೆಸ್ಕೊಂಡು ಕೇಳ್ತಾ ಇದೆ ಮನಸ್ಸು. ನಾಲಿಗೆ ತಿನ್ನುವುದಿಲ್ಲ, ಮಂಡಿಗೆ ಹಿಂದೆ ಮಾತು ತಿಂದದ್ದನ್ನು ನೆನಪಿಸ್ಕೊಂಡು ನಾಲಿಗೆಯ ಕೆಲಸವನ್ನು ಮನಸ್ಸೇ ರುಚಿ ಗ್ರಹಿಸ್ತಾ ಇದೆ. ಕಾಲು ಹೋಗ್ತಾ ಇಲ್ಲ, ಮನಸ್ಸೇ ಅಲ್ಲಿ ತನಕ ಹೋಗಿ ಆ ಪ್ರದೇಶಕ್ಕೆ ಹೋಗಿ ಆ ಪದಾರ್ಥದ ಸೌಖ್ಯವನ್ನು ಹೊಂದುತ್ತಾ ಇದೆ. ಚರ್ಮ ಅಲ್ಲಿಗೆ ಹೋಗಿಲ್ಲ, ಆದ್ರೆ ತಾನೇ ಹಿಂದೆ ಸ್ಪರ್ಶಿಸಿದ ಸುಖದ ನೆನಪನ್ನ ತೊಟ್ಟುಕೊಂಡು ಅದರಲ್ಲಿ ತೊಡಗಿದೆ. ಇಂಥ ವಿಮೂಢಾತ್ಮ, ವಿಮೂಢವಾದ ಆತ್ಮ ಮನಸ್ಸುಳ್ಳವನು ಮಿಥ್ಯಾಚಾರ ಸ ಉಚ್ಯತೆ. ವಿಮೂಢಾತ್ಮ ಅಂದ್ರೆ ಡಂಭಾಚಾರಿ ಅಂತ ಅನಿಸಿಕೊಳ್ತಾನೆ, ತಿಳಿಗೇಡಿ, ಒಳಗಿನಿಂದಲೇ ಮನಸ್ಸನ್ನ ಮೆಲ್ಲುವವನು, ಒಳಗಿನಿಂದಲೇ ಮನಸ್ಸಿನಲ್ಲಿ ಅಂದುಕೊಂಡ ಪದಾರ್ಥಗಳನ್ನ ತಿನ್ನುವವನು, ಮನಸ್ಸಲ್ಲೇ ತಿಂತಾ ಇರ್ತಾನೆ. ಹೊರಗಡೆ ಅವನಿಗೆ ಆ ವಿಷಯದಲ್ಲಿ ತಿಳುವಳಿಕೆ ಆ ತೋರಿಸುವುದಿಲ್ಲ ಯಾರಿಗೂ ನಾನು ತಿಂತಾ ಇದ್ದೇನೆ, ಉಣ್ತಾ ಇದ್ದೇನೆ ಅಂತ. ಆದ್ರೆ ಹಿಂದೆ ಮಾಡಿದ ಕೆಲಸಗಳಿಂದಲೇನೆ, ಅಥವಾ ಈಗ ಮಾಡ್ಬೇಕಿತ್ತು, ಹಾಗ್ ಮಾಡ್ಬೇಕಿತ್ತು, ಹಾಗ್ ತಿನ್ಬೇಕಿತ್ತು, ಹಾಗ್ ನೋಡ್ಬೇಕಿತ್ತು, ಹಾಗ್ ಆಡ್ಬೇಕಿತ್ತು ಅಂತ ಏನೇನೋ ಯೋಚನೆಗಳು ಮನಸ್ಸಿನಲ್ಲಿ ಹೊರಗೆ ಏನ್ ಕಾಣ್ತಾ ಇದೆಯೋ ಅದರ ನೂರು ಪಟ್ಟು ವೇಗವಾಗಿ, ನೂರು ಪಟ್ಟು ವಿಚಿತ್ರವಾಗಿ ಮನಸ್ಸು ನಮ್ಮ ಬೇರೆ ಬೇರೆ ಆಲೋಚನೆಗಳ ಪ್ರಪಂಚವನ್ನ ಜರ್ಜರಗೊಳಿಸ್ತಾ ಇರುತ್ತೆ. ಆ ಹಿಂದೆ ನಾವು ಹಾಗೆ ಅನ್ಕೊಂಡ ಸಂಗತಿಗಳು ಆಗಿರ್ಬೇಕು ಅಂತನೂ ಇಲ್ಲ, ನಾವು ಅನ್ಕೊಂಡ ಸಂಗತಿಯೇ ನಮಗೆ ಕೆಲವೊಮ್ಮೆ ಕಾಡುತ್ತೆ. ಕೆಲವೊಮ್ಮೆ ನಾವು ಹಾಗೆ ಮಾಡ್ಬಾರ್ದಿತ್ತೋ ಏನೋ, ಅಥವಾ ಬಿಟ್ ಬಿಡ್ಬಾರ್ದಿತ್ತೋ ಏನೋ, ಅಥವಾ ಇನ್ನೇನು ನಾವು ಅನ್ಕೊಂಡ ಹಾಗದ ಆಗ್ಬೇಕಿತ್ತೋ ಏನೋ ಅಂತ ನೂರಾರು ತರ ಮನಸ್ಸಿನಿಂದ ವಿಷಯಗಳನ್ನ ಮೆಲ್ಲುವ ತಿಳಿಗೇಡಿ ಡಂಭಾಚಾರಿ ಮಿಥ್ಯಾಚಾರಸ್ಸ ಉಚ್ಯತೆ. ಹೊರಗಿನಿಂದ ಇಂದ್ರಿಯದಿಂದ ಭೋಗಿಸಿದ್ರು ಬಾಕಿಯವರಿಗೊಂದಿಷ್ಟು ಗೊತ್ತಾಗತ್ತೆ ಅನ್ನೋ ದೃಷ್ಟಿಯಿಂದ ಅವನಿಗೆ ಒಂದ್ ಸ್ವಲ್ಪ ನಾಚಿಕೆಯಾಗಿ ತಿದ್ದಿಕೊಳ್ಳುವ ಅವಕಾಶ ಇರುತ್ತೆ. ಯಾರಾದ್ರೂ ದೊಡ್ಡವರು ತಿಳಿದು, ಏಯ್ ಹಾಗಲ್ಲಪ್ಪ ಮಾಡುದು, ಮಾಡಬಾರ್ದು ಹಾಗೆ ಅಂತ ಅವನನ್ನು ಎಚ್ಚರಿಸಬಹುದು. ಆದರೆ ಒಳಗಿನಿಂದಲೇ ಈ ತರದ ಭಾವದಿಂದ ಅವನು ಆ ವಿಕೃತನಾಗಿ ಬಿಟ್ರೆ, ಡಂಭಾಚಾರಿ ಅಂತ ಅನಿಸಿಬಿಟ್ರೆ, ಇರುವುದೊಂದು ಮಾಡುವುದೊಂದು ಅನ್ನುವ ರೀತಿಯ ವರ್ತನೆ ಬಂದು ಬಿಟ್ರೆ, ಆಗ ಆ ವಿಮೂಢಾತ್ಮ, ವಿಮೂಢತನ ಅಂತ ಅನ್ನುವುದು, ಅವನನ್ನ ತಿಳಿಗೇಡಿತನ ಅನ್ನುವುದು ಆ ಬದುಕಿಸ್ಲಿಕ್ಕೆ ಬಿಡುವುದಿಲ್ಲ. ಎಷ್ಟಿಂದ್ರಿಯಾಣಿ ಮನಸಾ ನಿಯಮ್ಯ ರಭತೇರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗಂ ಅಸಕ್ತಃ ಸ ವಿಶಿಷ್ಯತೆ. ಇಂದ್ರಿಯಗಳನ್ನ ಮಗ ಮನಸ್ಸಿನಿಂದ ಎಷ್ಟು ಇಂದ್ರಿಯಾಣಿ ಮನಸಾ ನಿಯಮ್ಯ ಆ ಕರ್ಮೇಂದ್ರಿಯೈ ಕರ್ಮಯೋಗಂ ಆರಭ್ಯತೆ ಆರಭತೆ ಅಸಕ್ತಃ ಸ ವಿಶಿಷ್ಯತೆ. ಅಂಟಿಕೊಳ್ಳದವನು ವಿಶಿಷ್ಯತೆ, ಮಿಗಿಲು ಅಂತ ಅನ್ನಿಸ್ತಾನೆ, ಅವನು ದೊಡ್ಡವನು ಅಂತ ಆಗ್ತಾನೆ, ವಿಶಿಷ್ಟವಾದ ವ್ಯಕ್ತಿತ್ವವನ್ನು ಪಡೀತಾನೆ. ಹೇ ಅರ್ಜುನ, ಎರಡು ಮುಖಗಳಿವೆ. ಆ ಇಂದ್ರಿಯಗಳನ್ನ ಬಿಗಿ ಹಿಡಿದು ಮನಸ್ಸಿನಲ್ಲಿ ಓಡಾಡುವವನು, ಮನಸ್ಸನ್ನೂ ಬಿಗಿ ಹಿಡಿದು ಹೊರಗೆ ದೈಹಿಕವಾಗಿ ಚಟುವಟಿಕೆಗಳಲ್ಲಿ ತೊಡಗಿ ಆದ್ರೆ ಅಂಟಿಕೊಳ್ಳದೆ ಕೆಲಸವನ್ನು ನಿಷ್ಠೆಯಿಂದ ಮಾಡಿ ಭಗವಂತನಿಗೆ ಅರ್ಪಿಸುವವನು ವಿಶಿಷ್ಟ ಅಂತ ಅನ್ನಿಸ್ತಾನೆ. ಎಷ್ಟು ಇಂದ್ರಿಯಾಣಿ ಮನಸಾ ನಿಯಮ್ಯ, ಆಗ ಮನಸ್ಸೇ ಚರನ್, ಕರ್ಮೇಂದ್ರಿಯಾಣಿ ಸಂಯಮ್ಯ ಮನಸಾ ಚರನ್. ಈಗ ಹೇಳಿದ್ದು ಎಷ್ಟು ಇಂದ್ರಿಯಾಣಿ ಮನಸ ನಿಯಮ್ಯ ಕರ್ಮೇಂದ್ರಿಯ ಕರ್ಮಯೋಗಂ ಕುರುವನ್. ಇಂದ್ರಿಯಗಳಿಂದ ಕೆಲಸವನ್ನು ಮಾಡ್ತಾ ಅಂಟಿಕೊಳ್ಳದೆ ಇರುವುದು ಒಂದು ತನ, ಇಂದ್ರಿಯಗಳಲ್ಲಿ ಕೆಲಸ ಮಾಡದೆ ಮನಸ್ಸಿನಲ್ಲೇ ಮಂಡಿಗೆ ತಿಂತ ಒಳಗಿನಿಂದಲೇ ಅದರ ಓಡಾಟವನ್ನ ಮಾಡ್ತಾ ಇರುವವನು ಮಿಥ್ಯಾಚಾರಿ ಅಂತ ಅನ್ನಿಸ್ತಾನೆ. ಇದು ಸ್ವಲ್ಪ ಎಷ್ಟು ಇಂದ್ರಿಯಾಣಿ ಕರ್ಮೇಂದ್ರಿಯಾಣಿ ಸಂಯಮ್ಯ ಅಂತ ಬಂದಾಗ ಬೇರೆಯವರ ಎದುರುಗಡೆ ಎದುರುಗಡೆ ಮಾತ್ರ ಸಂಯಮ್ಯ. ಯಾರೂ ನೋಡ್ತಾ ಇಲ್ಲ ಅಂದಾಗ ಮನಸ್ಸೋ ಇಚ್ಛೆ ಬದುಕುವುದು ಒಂದು ರೀತಿಯ ಮಿಥ್ಯಾಚಾರವೇ. ಅದನ್ನು ಸೇರಿಯೇ ಇಲ್ಲಿ ಹೇಳಿದ್ದು. ಅಂದ್ರೆ ಮನಸಾಚರನಂದ್ರೆ ಬೇರೆಯವರಿಗೆ ಯಾರಿಗೂ ಕಾಣದ ಹಾಗೆ ತನ್ಗೆ ಮಾತ್ರ ಅದು ಇಷ್ಟ ಇದೆ, ಸಮಾಜಕ್ಕೆ ಅದು ಇಷ್ಟ ಇಲ್ಲ, ಆ ಕೆಲಸ ತನಗಿಷ್ಟ ಇದೆ. ಆವಾಗ ಇಂದ್ರಿಯಗಳನ್ನೆಲ್ಲ ಯಾರು ನೋಡ್ತಾ ಇದ್ದಾರೆ ಅಂದಾಗ ಧ್ಯಾನ, ಎಲ್ರು ಹೊರಟೋದ್ರು ಅಂದ್ರೆ ಫುಲ್ಲು ಹ್ಮ್ ಪೂರ್ತಿ ಏನಂತಾರೆ ಸಲುಗೆಯ ಪರಮಾವಧಿ, ಏನ್ ಬೇಕಾದ್ರೂ ಇರ್ರಿ, ಹೇಗ್ ಬೇಕಾದ್ರೂ ಇರ್ರಿ, ಯಾರ್ ಬೇಕಾದ್ರೂ ತಿನ್ನಿ, ಏನ್ ಬೇಕಾದ್ರೂ ಓಡಾಡಿ, ಏನು ಅದಕ್ಕೊಂದು ರಿಸ್ಟ್ರಿಕ್ಷನ್ಸೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಬಂದು ನಿಲ್ಲತ್ತೆ. ಹಾಗೆ ಕರ್ಮದ ಇಂದ್ರಿಯಗಳನ್ನ ನಿಯಮಿಸಿ ಮನಸ್ಸಿನಿಂದಲೇ ಅದರ ಭೋಗಗಳನ್ನ ಅನುಭವಿಸ್ತಾ ಆ ಇಂದ್ರಿಯಾರ್ಥಗಳ ಕಡೆಗೆ ಧಾವಂತ ಇರುವಂತಹ ವ್ಯಕ್ತಿತ್ವಕ್ಕೆ ಮಿಥ್ಯಾಚಾರ, ಅದು ಡಂಬಾಚಾರ ಅಂತಾನೆ ಅನ್ನಿಸಿಕೊಳ್ಳುತ್ತೆ. ಹೊರಗೆ ನೋಡೋದಕ್ಕೆ ಮಾತ್ರ ಮುಚ್ಚಿ, ಯಾರಾದ್ರೂ ಯಾರು ನೋಡ್ತಿಲ್ಲ ಅಂದಾಗ ನಾವು ಯಥೇಚ್ಛವಾಗಿ ಯಾವುದನ್ನ ಒಪ್ಪಿಕೊಳ್ಳುವುದಿಲ್ವೋ ಅಥವಾ ನಾವೇ ಯಾವುದನ್ನ ಬೇಡ ಅಂತ ಹೇಳಿರ್ತೀವೋ ಅದನ್ನ ಮಾಡ್ತಾ ಇದ್ದೇವೆ ಅಂದ್ರೆ ಅದು ಮಿಥ್ಯಾಚಾರ. ಕೃಷ್ಣ ಹೇಳ್ತಾನೆ, ಎಷ್ಟಿಂದ್ರಿಯಾಣಿ ಮನಸಾ ನಿಯಮ್ಯ, ತಾನೇ ಮನಸ ಆ ಇಂದ್ರಿಯಗಳನ್ನ ಭೋಗಗಳ ಪದಾರ್ಥದಿಂದ ಹಿಂದಕ್ಕೆ ತರಿಸಿ, ಅಂದ್ರೆ ಅದು ಮನಸ್ಸಿಟ್ಟು ಮಾಡುವುದು ಅಂತ ಅರ್ಥ. ಇಲ್ಲ ಅಂದ್ರೆ ಇದು ಮನಸ್ಸು ಹೇಳುವುದು ಮಾತ್ರ ಒಂಥರ, ಏಯ್ ಅವ್ರು ಬಂದಾಗ ಕಣ್ಮುಚ್ಕೊ, ಅವ್ರು ಬಂದಾಗ ಆತ್ಮ ಆ ತರ ಮಾತಾಡ್ಬೇಡ. ನಾವ್ ಎಷ್ಟೋ ಸರ್ತಿ ಹೀಗೆ ಗೊತ್ತೇ ಇಲ್ಲದೆ ಮಕ್ಕಳ ಹತ್ರನೂ ಮಾಡ್ತೇವೆ, ಏ ಅವ್ರು ಬಂದಾಗ ಮಾತಾಡ್ಬೇಡ, ನೀನ್ ಅವ್ರು ಹೋದ್ಮೇಲೆ ಬೇಕಾದ್ರೆ ಏನಾದ್ರೂ ಮಾಡು. ತಪ್ಪು, ವಸ್ತುತಃ ನಾವು ಮಾಡುವ ತಪ್ಪದು. ಅದು ಆಗುದಿಲ್ಲ ಅಂದ್ ಈಗ ಯಾವುದೋ ಆ ಆಟ ಆಡುವ ಸಂದರ್ಭ ಅವ್ರ ಮೇಲೆ ತೊಂದರೆ ಆಗತ್ತೆ, ಚೆಲ್ಲತ್ತೆ ಅಥವಾ ಕಿರಿಕಿರಿ ಆಗತ್ತೆ ಅನ್ನೋ ವಿಷಯಕ್ಕೆ ಅವ್ರಿಗೆ ಹಾನಿ ಆಗತ್ತೆ ಅನ್ನೋದಾದ್ರೆ ಅದು ಸರಿ. ಅದಲ್ಲ ನಾನು ಹೇಳಿದ್ದು. ಅದು ಅನ್ಯಾಯ ಅಂತ ನಿಶ್ಚಯ ಆದ್ಮೇಲೆ ಅವ್ರಿಲ್ದೇ ಇದ್ದಾಗ ಮಾಡು ಅಂತ ಹೇಳುವುದು ಯಾವ ಕಾರಣಕ್ಕೂ ಸರಿ ಹೋಗಲ್ಲ. ಇದು ನಾವೇ ಮಿಥ್ಯಾಚಾರಕ್ಕೆ ಪ್ರಚೋದನೆ ಕೊಟ್ಟ ಹಾಗೆ. ಮನಸ್ಸಿನಿಂದಲೇ ನಿಯಮ್ಯ, ಮನಸ್ಫೂರ್ತಿಯಾಗಿ ಆ ಇಂದ್ರಿಯಗಳ ಮೇಲೆ ಹಿಡಿತವನ್ನ ಸಾಧಿಸಿ, ಅದು ಒಂದೇ ಸಲ ಅಲ್ಲ, ಮುಂದೆ ಹೇಳ್ತಾನೆ ಮತ್ತೆ ಕೃಷ್ಣ, ನಿಯಮ್ಯ ಕರ್ಮಯೋಗಂ, ಇಂದ್ರಿಯಗಳಲ್ಲಿ ಏನೋ ಒಂದು ಆಸಕ್ತಿಯ ಕೆಲಸ ಇದೆ ಎಂದಾಗ ತೊಡಗು, ಆದ್ರೆ ಅದನ್ನ ಅಸಕ್ತಃ ಅಂಟಿಸಿಕೊಳ್ಬೇಡ. ಏನಾದ್ರೂ ಆಗ್ತಾ ಇದೆ ಅಂದಾಗ ಫಲದ ಆಸಕ್ತಿ ಇರಬಹುದು, ಅಥವಾ ಅದೇ ನನ್ನ ಗುರುತು ಅನ್ನುವ ರೀತಿಯಲ್ಲಿ ಎಲ್ಲರ ಮುಂದೆ ತನ್ನನ್ನ ಪ್ರಕಟಿಸಿಕೊಳ್ಳುವುದಕ್ಕಾಗಿರ್ಬೋದು. ಯೋಚಿಸದೆ ಹಾಗೆ ಮಾಡದೆ ಅಸಕ್ತಃ ಸ ವಿಶಿಷ್ಯತೆ. ನಿತ್ಯ ಚಟುವಟಿಕೆಯಲ್ಲಿ ತೊಡ ಏನಾಗತ್ತೆ, ಇದು ಒಂಥರ ಡೆವಿಲ್ಸ್ ಹೌಸ್ ಅಂತ ಹೇಳ್ತೇವಲ್ಲ, ಸುಮ್ನೆ ಕೂತಾಗ ಆಗುವ ಮನಸ್ಸಿನ ಸ್ಥಿತಿ, ಅದನ್ನು ತಪ್ಪಿಸ್ಲಿಕ್ಕೆ ಹೇಳಿದ ಮಾತಿದು.
ನಾವು ಸುಮ್ಮನೆ ಕೂತಾಗ ಮಿಥ್ಯಾಚಾರಿಗಳೇ ಆಗೋದು ಜಾಸ್ತಿ ಆಗುತ್ತೆ. ಕಾರ್ಯರೂಪಕ್ಕೆ ತಂದು ಬಿಡ್ಬೇಕು ಅದನ್ನ, ಕ್ರಿಯಾರೂಪದಲ್ಲಿ ಅದನ್ನ ಮಾಡ್ಬೇಕು. ಆಗ ತಾವು ತಪ್ಪು ಮಾಡ್ತಾ ಇದ್ರೆ ದೊಡ್ಡವ್ರು ನೋಡಿ ಅದನ್ನ ತಿದ್ದುತ್ತಾರೆ. ನಾವು ಅದನ್ನ ಒಳಗೊಳಗೆ ಬೇರೆ ಯಾರಿಗೂ ತೋರಿಸದೆ ನನ್ಗೆ ಮಾತ್ರ ಅದು ಗೊತ್ತಾಗುವ ಹಾಗೆ ನಾನು ಮಾಡ್ತಾ ಇದ್ದೇನೆ ಅಂದ್ರೆ ನನ್ಗೆ ತಿದ್ಕೊಳ್ಳಿಕ್ಕೆ ಅವಕಾಶ ಸಿಗಲ್ಲ. ನಾನು ಅದೇನ್ ಮಾಡ್ತಾ ಇದ್ದೇನೋ ಗುರುಗಳ ಮುಂದೆ ಶ್ರದ್ಧೆಯಿಂದ ಒಪ್ಪಿಸಿ ಬಿಡ್ಬೇಕು. ಹೀಗಾಗ್ತಾ ಇದೆ, ನಾನು ಹೀಗೆ ಮಾಡ್ತಾ ಇದ್ದೇನೆ ಅಂದ್ರೆ ಕೆಲವರು ಅಷ್ಟು ನಿಷ್ಠೆಯಿಂದ ಇರ್ತಾರೆ. ಅದರಿಂದಾಗ ಅವರು ಅವರ ಸಾಧನೆಯ ಮಾರ್ಗದಲ್ಲಿ ಬಹಳ ಬೇಗ ಮುಂದೆ ಹೋಗ್ತಾರೆ. ಬಹಳ ಜನ ತುಂಬಾ ಪ್ರಯತ್ನ ಪಡ್ತಾರೆ, ಆದ್ರೆ ಎಲ್ಲವನ್ನು ಮುಕ್ತ ಮನಸ್ಸಿನಿಂದ ಸಮಾಜದ ಜೊತೆಗೆ, ಅಂದ್ರೆ ಸಮಾಜದ ಎಲ್ಲರ ಜೊತೆಗಲ್ಲ, ಯಾರು ಅದರಲ್ಲಿ ತಿಳಿದವರು ಅಂತಿದ್ದಾರೋ ಮುಖ್ಯರು ಅಂತಿದ್ದಾರೆ ಅವರ ಹತ್ರನೂ ಹಂಚಿಕೊಳ್ಳಲ್ಲ. ಆದ್ರೆ ಅಂತ ವ್ಯಕ್ತಿತ್ವ ಸಿಗುದು ತುಂಬಾ ಕಷ್ಟ. ಅವರಲ್ಲಿ ನಾವು ಶರಣಾಗತರಾಗಿ ನಮ್ಮನ್ನ ಒಪ್ಪಿಸುವುದು ಅಂತಿದೆಯಲ್ವಾ, ಅದು ದೊಡ್ಡ ಭಾಗ್ಯ. ಅದು ಅಂಥದ್ದು ಸಿಗ್ಬೇಕು ಅಂತಂದ್ರೆ ಒಂದು ಯೋಗ ಬೇಕು. ಆದ್ರೆ ನಾವು ಯಾರ್ಯಾರಲ್ಲೋ ಆ ಶರಣಾಗತಿಯನ್ನು ತೋರ್ತೇವೆ. ಆದ್ರೆ ಕೃಷ್ಣ ಹೇಳ್ತಾನೆ, ಯಾವಾಗ ಚಟುವಟಿಕೆಯಲ್ಲಿ ತೊಡಗಿ ಅಂಟಿಕೊಳ್ಳದೆ ಅದನ್ನ ಯಥಾವತ್ತಾಗಿ ನಡೆಸಿ ಒಪ್ಪಿಸ್ತಾನೋ ಅವನು ಮಿಗಿಲು ವಿಶಿಷ್ಯತೆ ಅಂತ ಹೇಳಿದ್ರು. ಆಚಾರ್ಯರ ಮಾತು ಇಲ್ಲಿ ಅತ್ಯಂತ ಸರಳವಾಗಿದೆ. ಆ ತಥಾ ಶಕ್ತಿತಸ್ತ್ಯಾಗ ಕಾರ್ಯ ಇತ್ಯತ ಆಹ. ಶಕ್ತಿತಃ ಅಂತ ನಮ್ಮಲ್ಲಿ ಒಂದು ಪ್ರಯೋಗ ಇದೆ, ಶಕ್ತಿ ಮೀರಿ ಪ್ರಯತ್ನಿಸಿದ ಅಂತ. ಶಕ್ತಿ ಮೀರಿ ಪ್ರಯತ್ನಿಸಿದ ಅಂತ ಅನ್ನೋದು ಸಾಧ್ಯವೇ ಇಲ್ಲ. ಶಕ್ತಿ ಇಲ್ಲ ಅಂದ್ಮೇಲೆ ಮೀರಿ ಪ್ರಯತ್ನಿಸುವುದು ಹೇಗೆ? ಯಥಾಶಕ್ತಿ ಅನ್ನೋ ಶಬ್ದ ನಾವು ಶಕ್ತಿತಃ, ಯಥಾಶಕ್ತಿ, ಶಕ್ತಿಂ ಅನತಿಕ್ರಮ್ಯ ಅಂತ ತಾನೇ ನಾವು ಅದನ್ನು ಬಿಡಿಸಿ ಹೇಳುದು. ಅತಿಕ್ರಮಿಸದೆ, ದಾಟದೆ ಯಥಾಶಕ್ತಿ ಕರ್ಮತ್ಯಾಗ ಮಾಡಬೇಕು. ಅದಕ್ಕೆ ಹೇಳಿದ್ದು ಕರ್ಮೇಂದ್ರಿಯಾಣಿ ಸಂಯಮ್ಯ. ಎಲ್ಲದಕ್ಕೂ ಮನಸ್ಸೇ ಕಾರಣ. ಅನ್ವಯ ವ್ಯತಿರೇಕದಿಂದ ನೋಡಿದಾಗ ಮನ ಏವ ಪ್ರಯೋಜಕಂ ಇತಿ ದರ್ಶಯಿತುಂ ಅನ್ವಯ ವ್ಯತಿರೇಕ ವ್ಯತಿರೇಕವು ಆಹ. ಈಗ ಎರಡು ಮಾತುಗಳು ಬಂದು, ಅನ್ವಯ ವ್ಯತಿರೇಕ ಅಂದ್ರೆ ಏನು ಅಂದ್ರೆ, ಹೀಗೆ ಮಾಡಿದಾಗ ಏನಾಗುತ್ತೆ, ಹೀಗೆ ಮಾಡದೇ ಇದ್ದ ಇದ್ದಾಗ ಏನಾಗುತ್ತೆ. ಈಗ ಹೇಗೆ ಹೇಳುದು, ಆ ಹೊಗೆ ಇದ್ದಲ್ಲೆಲ್ಲ ಬೆಂಕಿ ಇದೆ, ಅನ್ವಯ ಇದೆ ಲೋಕದಲ್ಲಿ. ಅಂದ್ರೆ ಈ ನಿಯಮಕ್ಕೆ ಎಂದೂ ಭಂಗ ಇಲ್ಲ. ಹೊಗೆ ಇದ್ದಲ್ಲೆಲ್ಲ ಬೆಂಕಿ ಇದೆ, ಆದ್ರೆ ಬೆಂಕಿ ಇದ್ದಲ್ಲೆಲ್ಲ ಹೊಗೆ ಇದೆ ಹೇಳಲಿಕ್ಕೆ ಬರುದಿಲ್ಲ. ಈ ವ್ಯತಿರೇಕ ವ್ಯತಿರೇಕದಲ್ಲಿ ತೋರಿಸ್ಲಿಕ್ಕೆ ಬರಲ್ಲ, ಎರಡೂ ಇರ್ಬೇಕು, ಆಗ ಅದು ಅನ್ವಯ ವ್ಯತಿರೇಕ ಅಂತ. ಆ ಎರಡು ಇರುವಂತಹ ಪ್ರಸಂಗವನ್ನ ನಾವು ನೋಡುವುದಾದ್ರೆ, ಪರಿಮಳ ಇದ್ದಲ್ಲೆಲ್ಲ ಅಲ್ಲಿ ಪೃಥಿವಿಯ ಸನ್ನಿಧಾನ ಇರುತ್ತೆ. ಪೃಥಿವಿಯ ಸನ್ನಿಧಾನ ಇದ್ದಲ್ಲೆಲ್ಲ ಪರಿಮಳ ಇರುತ್ತೆ. ಕೆಲವೊಮ್ಮೆ ವ್ಯಕ್ತ ಆಗುದಿಲ್ಲ ಅನ್ನೋದು ಬಿಟ್ರೆ ಪರಿಮಳ ಇರುತ್ತೆ. ಕಲ್ಲಿನಲ್ಲಿ ಪರಿಮಳ ಇಲ್ಲ ಅಂತ ನಾವು ಅನ್ಕೋತೇವೆ, ಆದ್ರೆ ಕಲ್ಲಿನಿಂದ ಕಲ್ಲನ್ನ ತಿಕ್ಕಿದ್ರೆ ಅಥವಾ ಅದು ಬಿಸಿಲಿಗಿದ್ದು ಅದರ ಮೇಲೆ ಒಂದೆರಡು ಹನಿ ನೀರು ಬಿದ್ರೆ ಅವಾಗ ಗಮ್ ಅನ್ನತ್ತೆ. ಹಂಗಾಗಿ ಅದೆರಡು ಯಾವದ್ಭಾವಿ ದ್ರವ್ಯ, ಅದು ಎಲ್ಲಿವರೆಗಿರುತ್ತೋ ಇದು ಅಲ್ಲಿವರೆಗೆ ಇದ್ದೇ ಇರುತ್ತೆ. ಅದರಿಂದಾಗಿ ಅನ್ವಯ ವ್ಯತಿರೇಕ ಅಂದ್ರೆ ಹೀಗ್ ನೋಡಿದಾಗ್ಲೂ ಅದು ನಿಯಮ, ಹೀಗ್ ನೋಡಿದಾಗ್ಲೂ ಅದು ನಿಯಮ. ಇಲ್ಲಿ ಅನ್ವಯ ವ್ಯತಿರೇಕದಿಂದ ಆ ಹೇಳಿದ್ದು ಮನಸ್ಸಿನಿಂದ ನೆನೆಯುತ್ತಾ ಒಂದು, ಇನ್ನು ಮನಸ್ಸಿನಿಂದಲೇ ತಡೆದು ಇನ್ನೊಂದು. ಹೇಗಿರುತ್ತೆ? ಮನಸ್ಸಿನಲ್ಲೇ ನೆನೆಯುತ್ತಾ ಇಂದ್ರಿಯಗಳನ್ನ ತಡೆದು ನಿಲ್ಲಿಸಿದ್ರೆ ಅದು ಮಿಥ್ಯಾಚಾರ. ಮನಸ್ಸಿನಿಂದಲೇ ತಡೆದು ಇಂದ್ರಿಯಗಳನ್ನ ಪ್ರವೃತ್ತಿಯಲ್ಲಿ ಬಿಟ್ರೆ ಆವಾಗ ಅದು ವ್ಯಕ್ತಿತ್ವವಾಗಿ ನಿರ್ಮಾಣ ಆಗುತ್ತೆ, ಶುದ್ಧ ವ್ಯಕ್ತಿತ್ವ ಆಗತ್ತೆ. ಹೀಗೆ ಆ ಕರ್ಮಯೋಗಂ ತನ್ನ ವರ್ಣಾಶ್ರಮಗಳಿಗೆ ತಕ್ಕದಾದ ಕರ್ಮಗಳನ್ನು, ಗೃಹಸ್ಥ ಕರ್ಮ ಅಂತ ಒಂದೇ ಅಲ್ಲ, ಯಾವುದೇ ಕರ್ಮ ಆದ್ರೂ ಕೂಡ ಆಶ್ರಮ ಕರ್ಮ, ಬ್ರಹ್ಮಚರ್ಯ ಆದ್ರೆ ಬ್ರಹ್ಮಚರ್ಯ, ಗಾರ್ಹಸ್ಥ್ಯ ಆದ್ರೆ ಗಾರ್ಹಸ್ಥ್ಯ, ವಾನಪ್ರಸ್ಥ ಆದ್ರೆ ವಾನಪ್ರಸ್ಥ, ಸನ್ಯಾಸ ಆದ್ರೆ ಸನ್ಯಾಸ. ಕರ್ಮಯೋಗಂ ಕರ್ಮಯೋಗಂ ಸ್ವ ವರ್ಣಾಶ್ರಮ ಉಚಿತಂ, ತನ್ನ ವರ್ಣಕ್ಕೆ ಆಶ್ರಮಕ್ಕೆ ಉಚಿತವಾದದ್ದು. ನತು ಗೃಹಸ್ಥ ಕರ್ಮೈವೇತಿ ನಿಯಮ, ಗೃಹಸ್ಥ ಕರ್ಮ ಮಾತ್ರ ಕರ್ಮಯೋಗ ಅಂತ ನಮಗೊಂದು ಭ್ರಮೆ ಇದೆ. ಇಲ್ಲ ಅಂದ್ರು, ಸ್ಪಷ್ಟಪಡಿಸಿದ್ರು. ಕರ್ಮೇಂದ್ರಿಯೈ ಕರ್ಮಯೋಗಂ, ಕರ್ಮಯೋಗ ಅಂದ್ರೆ ಕೇವಲ ಯಜ್ಞಯಾಗಾದಿಗಳಲ್ಲಿ ತೊಡಗುವುದು ಅದು ಗೃಹಸ್ಥನ ಧರ್ಮ, ಅದರಲ್ಲಿ ತೊಡಗುವುದು ಮಾತ್ರ ಕರ್ಮಯೋಗ. ಅವನು ಋಷಿಗಳೆಲ್ಲ ಕಾಡಿನಲ್ಲಿದ್ದಾಗ ಅವರು ನದಿಯಿಂದ ನೀರು ತರ್ತಾರೆ, ಕುಂಡಕ್ಕೆ ಬೇಕಾದ ಮಣ್ಣು ಕಟ್ತಾರೆ, ಇಟ್ಟಿಗೆಗಳನ್ನು ಜೋಡಿಸ್ತಾರೆ, ಕಟ್ಟಿಗೆಗಳನ್ನು ತರ್ತಾರೆ, ಸಮಿಧಿಗಳನ್ನು ಹೊರ್ತಾರೆ, ತುಪ್ಪವನ್ನ ಸಹಕಾರ ಪಡೆದು ಹಸುಗಳನ್ನ ಮೇಯಿಸಿ ಸಂಗ್ರಹ ಮಾಡ್ತಾರೆ. ಇದೆಲ್ಲ ಕರ್ಮವೇ ಅಲ್ವಾ? ಸನ್ಯಾಸಿ ಆದ್ರೂ ಕೂಡ ಅವನಿಗೆ ಆ ನಿತ್ಯಾನುಷ್ಠಾನ ಅಂತ ಒಂದಿಷ್ಟಿದೆಯಲ್ವಾ? ಕೈಕಾಟ ಇದೆ, ಮಂತ್ರೋಚ್ಚಾರಣೆ ಇದೆ, ಶಿಷ್ಯ ಪರಂಪರೆಯನ್ನ ಆ ಗು ಶಿಷ್ಯ ಏನಾದ್ರೂ ತಂದು ಕೊಟ್ಟ ಅಂದ್ರೆ ಅದನ್ನ ಹಂಚಿ ಅವರಿಗೆ ಅದರ ವ್ಯವಸ್ಥೆಯನ್ನ ನೋಡ್ಕೊಳ್ಳಿಕ್ಕೆ ಹೇಳಲಿಕ್ಕಿದೆ. ಇದೆಲ್ಲವೂ ಕೂಡ ಸನ್ಯಾಸಿ ಆದ್ರೂ ಕೂಡ ಕೆಲವು ಇದ್ದೇ ಇದೆ, ಬಿಡ್ಲಿಕ್ಕಿಲ್ಲ. ಅಂದ್ರೆ ಅವನಿಗೆ ಹೋಮ ಮಾಡ್ಲಿಕ್ಕಿಲ್ಲ. ನಾನು ಕಾಡಿನಲ್ಲಿ ಇದ್ದವರೆಲ್ಲ ಸನ್ಯಾಸಿಗಳು ಅಂತ ಹೇಳಿದ್ದಲ್ಲ, ಅವರು ಗೃಹಸ್ಥರು ಇರ್ತಾರೆ, ವಾನಪ್ರಸ್ಥಾಶ್ರಮಿಗಳು ಇರ್ತಾರೆ. ಆ ಮುಖ್ಯವಾಗಿ ವಾನಪ್ರಸ್ಥಾಶ್ರಮಗಳೇ ಇರುವಂತದ್ದು. ಗೃಹಸ್ಥರು ಅಂತಂದ್ರೆ ಅವ್ರು ಗೃಹದಲ್ಲಿರ್ಬೇಕು, ಕಾಡಿನಲ್ಲಿ ಇದ್ರೆ ಗೃಹಸ್ಥರಲ್ಲ, ಅದು ನೆಕ್ಸ್ಟ್ ಲೆವೆಲ್ಗೆ ಬಂತು ಅಂತ ಅರ್ಥ.
ಹಾಗಾಗಿ ಗೃಹಸ್ಥರ ಯೋಗ ಮಾತ್ರ, ಗೃಹಸ್ಥರ ಕರ್ಮದ ದಾರಿ ಮಾತ್ರ ಯೋಗ ಅಲ್ಲ. ಯಾರೇ ಬ್ರಹ್ಮಚರ್ಯದಲ್ಲಿದ್ದವನಿಗೆ ಅಧ್ಯಯನವೇ ಯೋಗ, ಆ ಕಾಡಿನಲ್ಲಿದ್ದವನಿಗೆ ಯಜ್ಞಯಾಗಾದಿಗಳೇ ಯೋಗ, ಸನ್ಯಾಸದಲ್ಲಿದ್ದವನಿಗೆ ಜ್ಞಾನ ಪರಂಪರೆಯ ಜೊತೆಗೆ ನಿತ್ಯ ಚಟುವಟಿಕೆಗಳನ್ನ ಅನುಷ್ಠಾನಕ್ಕೆ ಜಪ ಪೂಜೆ ಇತ್ಯಾದಿಗಳನ್ನ ಏನ್ ಮಾಡ್ಕೊಳ್ತಾನೆ ಅದೇ ಕರ್ಮ. ಆ ಕರ್ಮವೇ ಯೋಗವಾಗಿ ಅಸಕ್ತ. ಏಕೆಂದ್ರೆ ಸನ್ಯಾಸ ಧರ್ಮಗಳನ್ನ ಶಾಸ್ತ್ರ ವಿಧಿಸತ್ತೆ ಅಂದ್ರೆ ಅದು ಎಲ್ಲರಿಗೆ ಸಂಬಂಧಪಟ್ಟದ್ದು. ಅಲ್ಲಿ ಪರ್ಟಿಕ್ಯುಲರ್ ಆಗಿ ಆ ಗೃಹಸ್ಥನಿಗೆ ಅಂತ ಹೇಳಲಿಲ್ಲ. ಒಂದು ಸನ್ಯಾಸಿಗೂ ಅನೇಕ ವಿಧಿಗಳನ್ನ ಶಾಸ್ತ್ರ ಹೇಳಿದೆ. ಅನೇಕ ವಿಧಿಗಳು ಯಾವ ರೀತಿ ಆ ಒಬ್ಬ ಮನುಷ್ಯ ತನ್ನ ಓಂಕಾರದ ಜಪವನ್ನ ಅನುಷ್ಠಾನ ಮಾಡಬೇಕು, ಅದಕ್ಕೆ ಬೆರಳುಗಳು ಹೇಗಿರ್ಬೇಕು, ಕೂಡುವಾಗ ಯಾವ ಆಸನದಲ್ಲಿರ್ಬೇಕು, ಇದೆಲ್ಲ ಕರ್ಮ ಅಲ್ವಾ. ಒಟ್ಟು ಏನೂ ಮಾಡದೆ ಇರುವುದು ಸಾಧ್ಯ ಇಲ್ಲ ಅಂತ ಹಿಂದೆ ಹೇಳಿದ. ಅಂದ್ರೆ ನಿಷ್ಕ್ರಿಯತೆಯ ನಾಟಕ ಆಗಬಾರದು ಅಂತ ಒಟ್ಟು ತಾತ್ಪರ್ಯ ಮೊದಲ ಪದ್ಯಕ್ಕೆ. ಅಂದ್ರೆ ಏನೂ ಇಂದ್ರಿಯಗಳನ್ನ ಕೆಲಸದಲ್ಲಿ ತೊಡಗಿಸದೆ ಕರ್ಮತ್ಯಾಗ ಅಂತ ಅನ್ನುವುದಕ್ಕೆ ಅರ್ಥ ಇಲ್ಲ. ಅಂದ್ರೆ ಈಗ ಆ ನಿಷ್ಕ್ರಿಯತೆ ಎಲ್ಲಿ ತನಕ ಇರುತ್ತೆ? ಎದುರುಗಡೆ ಯಾರಿಗೋ ತಾನು ಏನೋ ಅಂತ ತನ್ನನ್ನ ಪ್ರಕಟಪಡಿಸುವ ತನಕ ಇರುತ್ತೆ. ಯಾವಾಗ ಆ ಪ್ರಕಟಪಡಿಸುವ ಅವಶ್ಯಕತೆ ಬರುವುದಿಲ್ವೋ ಆವಾಗ ಮತ್ತೆ ಎಲ್ಲ ಇಂದ್ರಿಯಗಳು ಟಕ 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 ಅಂತ ತೊಡಗುತ್ತೆ. ನಾನು ಯಾವಾಗ್ಲೂ ತಮಾಷೆಗೆ ಹೇಳುದುಂಟು, ಅಷ್ಟು ವೇದಾಂತ ಮಾತಾಡುವವರು ತಟ್ಟೆ ಮುಂದೆ ಘಮ ಘಮ ಅಂತ ಊಟದ ಆ ಸಂಗತಿಯನ್ನು ಇರಿಸಿ ನಿಷ್ಕ್ರಿಯನಾಗಿ ಕೂತು ಊಟ ಹೊಟ್ಟೆಗೆ ಹೋಗ್ಲಿ ಅಂತ ದೇವ್ರು ಮಾಡ್ತಾನೆ ಅಂತ ಕಾಯ್ಬೇಕು. ಕಾಯ್ತೇವಾ? ಇಲ್ಲ. ಕಣ್ಣು ಹೇಳುತ್ತೆ, ಕಿವಿ ಹೇಳುತ್ತೆ, ಮೂಗು ಹೇಳುತ್ತೆ, ಬಾಯಿ ಹೇಳುತ್ತೆ, ಊಟ ಮಾಡು ಅಂತ ಹೇಳುತ್ತಾನೆ ಇರುತ್ತೆ. ಕೈ ಅಂತ ಕೊಟ್ಟಿದ್ದಾನೆ, ಕಲಸ್ಲಿಕ್ಕೆ ಅವಕಾಶ ಇದೆ, ತಣ್ಣಗಾದ್ರೆ ಕಾಲ ಹೋಗುತ್ತೆ, ಕಾಲ ಹೋದ್ರೆ ಯಾತಯಾಮ ಆಗುತ್ತೆ ಅಂತ ಈ ಎಲ್ಲ ಎಚ್ಚರ ಇದ್ದು ಮನಸ್ಸು ಕೂಡ ಅದರಲ್ಲಿ ಆಸಕ್ತವಾಗಿದೆ. ಆದ್ರೂ ಅದನ್ನು ತಡೆದು ಹಿಡಿದು ನಿಲ್ಲಿಸಿದ್ರೆ ಅದು ಮಿಥ್ಯಾಚಾರವೇ, ಅದು ಮೋಸವೇ. ಅದೇ ಮಾಡುವ ಕರ್ತವ್ಯವನ್ನ ನಿಷ್ಠೆಯಿಂದ ಒಂದು ಭಗವಂತನ ಭಗವಂತನಿಗೆ ನಿವೇದಿಸಿ ಯೋಗ್ಯವಾದ ಆಹಾರವನ್ನ ಅಚ್ಚುಕಟ್ಟಾಗಿ ತಾನು ಉಣ್ಣುವ ಕೆಲಸದಲ್ಲಿ ತೊಡಗಿದ್ದೇನೆ ಅನ್ನೋದನ್ನ ನನ್ನ ಜೊತೆಗೆ ಜೋಡಿಸಿ ಇದು ಭಗವಂತನ ಪೂಜೆ ಅಂತ ವೈಶ್ವಾನರ ಯಜ್ಞ ಅಂತ ಮಾಡಿದ್ರೆ ಆವಾಗ ವಿಶೇಷ ಆಯ್ತದು. ಒಂದೇ ಊಟ ನಿಷ್ಕ್ರಿಯನಾಗಿದ್ದಾಗ ಹೊಟ್ಟೆ ತಾಳ ಹಾಕ್ತಿದೆ, ಬೇರೆಯವರ ಮುಂದೆ ತಾನು ಸುಭಗ ಅಂತ ತೋರಿಸ್ಬೇಕು, ಉಪವಾಸ ಮಾಡಿದ್ದೇನೆ ಅಂತ ಹೆಮ್ಮೆ ಪಡಬೇಕು ಅಂತ ಕಾದಿದ್ದಾನೆ. ಇದು ಏಕಾದಶಿ ದಿವಸ ಅಲ್ಲ ತಿನ್ಬೇಕು ಅಂತ ಹೇಳಿದ್ದು. ಆ ದಿವಸ ಉಪವಾಸ ಮಾಡ್ಬೇಕು ಅಂತ ಹೇಳಿದರೆ ಅವಾಗೇನು ಅಂದ್ರೆ ಅವತ್ತು ಉಪವಾಸ ಇದ್ದ ಹಾಗಿರುದು, ಎಲ್ಲ ಮರೆಯಾದಾಗ, ಯಾರು ಇಲ್ಲ ಅಂತ ಆದಾಗ ತಿಂದು ಆಮೇಲೆ ಬಂದು ಮತ್ತೆ ನಾನು ಉಪವಾಸ. ಈ ಪ್ರಾಯೋಪವೇಶ ಅಂತ ಇರುವ ಹಾಗೆ ಆಮರಣ ಅಂತ ಉಪವಾಸ ಅಂತ ಒಂದು ಜನ ಇರುತ್ತೆ, ಹಿಂದೆ ಹೋಟ್ಲ್ ಇರುತ್ತೆ, ಎಲ್ಲಾ ಹೋಟ್ಲಿನ ಯಂತ್ರಗಳು ಅಲ್ಲೇ ಬಂದು ಕೂತಿರುತ್ತೆ, ಎದುರುಗಡೆ ಆಮರಣ ಅಂತ ಉಪವಾಸ ಅಂತ ಬೋರ್ಡ್ ಇರುತ್ತೆ. ಒಬ್ಬೊಬ್ರೆ ಅವರವರಿಗಾದಾಗ ಹಿಂದೆ ಹೋಗಿ ತಿಂದು ಬಂದು ಕೂತಿರ್ತಾರೆ. ಇದು ಮಿಥ್ಯಾಚಾರ ಅಂತ ಹೇಳಿದ್ರು. ಹಾಗಾಗಿ ಮನಸಾ ಚರನ್, ಯಾರು ಕರ್ಮೇಂದ್ರಿಯಗಳಿಂದ ಅಂದ್ರೆ ಕೈ, ಮೂಗು, ಬಾಯಿ ಇತ್ಯಾದಿಗಳನ್ನೆಲ್ಲ ನಿಯಮ್ಯ ಮನಸ್ಸಿನಿಂದಲೇ ಇಂದ್ರಿಯಾರ್ಥಗಳನ್ನ ನೆನೆಯುತ್ತಾ ಆಸ್ತೆ ಇರುತ್ತಾನೋ ಅಂತಹ ತಿಳಿಗೇಡಿ ಸೋಗಲಾಡಿ, ಅವನು ಮಿಥ್ಯಾಚಾರಿ ಅಂತ ಅವನನ್ನ ಬೈತಾರೆ ಅನ್ನುವ ಮಾತನ್ನ ಕೃಷ್ಣ ಈ ಪದ್ಯದಲ್ಲಿ ಹೇಳಿದ. ಮತ್ತೆ ಎರಡನೇ ಪದ್ಯದಲ್ಲಿ ಹೇಳಿದ್ದು, ಇಂದ್ರಿಯಗಳನ್ನ ಮನೋಬಲದಿಂದ ನಿಯಂತ್ರಣದಲ್ಲಿಟ್ಟು ಕರ್ಮೇಂದ್ರಿಯಗಳಿಂದ ಏನು ಕೆಲಸ ಆಗಬೇಕೋ ವಿಹಿತ ಕರ್ಮಾನುಷ್ಠಾನ, ಸ್ವಸ್ವ ಕರ್ಮಾನುಷ್ಠಾನಗಳನ್ನ ನಿರ್ಲಿಪ್ತ ಭಾವದಿಂದ ಕೊಟ್ಟಿದ್ದಾರೆ ಭಗವಂತನ ಸೇವೆಗೆ ಈ ಅವಕಾಶ. ನಿರಂತರವಾಗಿ ಮಾಡೋದ್ರಿಂದ ಭಗವಂತ ತೃಪ್ತನಾಗ್ತಾನೆ ಅಂತ ಭಾವಿಸಿ ಅವನಿಗೆ ಶರಣಾದ್ರೆ ಆವಾಗ ಆ ಕರ್ಮ ಅಂತ ಅನ್ನೋದು ಅವನನ್ನು ವಿಶಿಷ್ಟನನ್ನಾಗಿಸತ್ತೆ. ಅಸಕ್ತಃ ಯಹ ಆರಭತೆ ಸಹ ವಿಶಿಷ್ಯತೆ, ಅವನೆಲ್ಲದಕ್ಕಿಂತ ಹಿರಿಯ ಅಂತ ಅನ್ನಿಸ್ತಾನೆ. ಮಾಡುವುದು ತಪ್ಪಲ್ಲ, ಅಂಟಿಸಿಕೊಳ್ಳುವುದು ತಪ್ಪು. ಯಾವುದೋ ಕ್ಷುದ್ರ ಕಾಮನೆಯನ್ನಿಟ್ಟುಕೊಂಡು ಸಣ್ಣ ಫಲಕ್ಕಾಗಿ ಆಸೆ ಪಟ್ಟು ಕಷ್ಟಪಟ್ಟು ಒದ್ದಾಟ ಪಡುವುದುಂಟಲ್ವಾ, ಇದು ಯಾವತ್ತೂ ಒಳ್ಳೇದಲ್ಲ. ಅದಕ್ಕೆ ಆಸಕ್ತ ಹಿಂದೆ ಹೇಳಿದ್ರಲ್ವ, ಅವಶಃ ಅನ್ನೋದಕ್ಕೆ ಅಹ್ ಇತಿ ಬ್ರಹ್ಮ, ಅಕಾರಕ್ಕೆ ವಶನಾಗಿ ಎಲ್ಲ ಕೆಲಸವನ್ನ ಮಾಡಿಯೇ ಮಾಡ್ತಾನೆ. ಹಾಗೆ ಇದು ಅಸಕ್ತ ಅಂದ್ರೆ ಅಕಾರನಿಗೆ ಸಕ್ತನಾಗಿ ಕೆಲಸ ಮಾಡಿದ್ರೆ ಆವಾಗ ಅವನು ಭಗವಂತನ ಪ್ರಜ್ಞೆಯಿಂದ ಮಾಡಿದ ಕರ್ಮಕ್ಕಾಗಿ ಉತ್ತಮ ಗತಿಯನ್ನೇ ಹೊಂದುತ್ತಾನೆ. ಭಗವತ್ ಪ್ರೀತಿಗೆ ಮಾಡುವ ಕರ್ಮ ಮಾತ್ರ ಅಂಟುವುದಿಲ್ಲ. ನಮಗೋಸ್ಕರ ಅಂತ ಇನ್ಯಾರಿಗೋ ಒಂದು ವ್ಯಕ್ತಿಗೋಸ್ಕರ ಅಂತ ನಾವು ಯಾವಾಗ ಮಾಡ್ತೇವೋ ಅದು ನಮಗೆ ಕಷ್ಟವನ್ನೇ ತಂದುಕೊಡುತ್ತೆ. ಅದು ಗೃಹಸ್ಥ ಅಂತ ಮಾತ್ರ ಅಲ್ಲ, ನಿಷ್ಕ್ರಿಯನಾದ ಯತಿಗೂ ಅವನದ್ದೇ ಆದ ಕರ್ಮ ಇದೆ. ಆದ್ರಿಂದಾಗಿ ಅಲ್ಲಿ ಲೇಬಲ್ ಹಚ್ಚಲಿಲ್ಲ, ಕರ್ಮಯೋಗ ಅಂತ ಕಾಮನ್ ಆಗಿ ಶಬ್ದ ಕೊಟ್ರು. ಶಾಸ್ತ್ರದಲ್ಲಿ ಎಲ್ಲರಿಗೂ ಅವರವರ ಕರ್ಮ ಇದ್ದೇ ಇದೆ. ಹಾಗಾಗಿ ಕರ್ಮಯೋಗ ಅನ್ನೋದು ಯಾರಿಗೂ ಸಂಬಂಧ ಪಡದೆ ಒಬ್ ಒಬ್ಬ ಇದ್ದಾನೆ ಅಂತ ಒಬ್ಬನಿಗೆ ಕರ್ಮಯೋಗದ ಸಂಬಂಧವೇ ಇಲ್ಲ ಅಂತ ಹೇಳಲಿಕ್ಕೆ ನಹಿ ಕಶ್ಚಿತ್ ಅಂತಾನೆ ಹಿಂದೆ ನಿರಾ ನಿರಾಕರಣೆ ಮಾಡಿದ್ದು. ಅಲ್ಲಿ ನಹಿ ಅಂದ್ರೆ ಸನ್ಯಾಸಿಯನ್ನ ಬಿಟ್ಟು ಅಂತಿದ್ಯಾ? ಇಲ್ಲ. ಕೆಲವರೆಲ್ಲ ಏನೇನೋ ಅರ್ಥ ಮಾಡ್ತಾರೆ ಈ ಪದ್ಯಗಳಿಗೆಲ್ಲ. ಇದೆಲ್ಲವೂ ಸನ್ಯಾಸಿಗಳನ್ನ ಬಿಟ್ಟು, ಜ್ಞಾನಯೋಗಿಯನ್ನ ಬಿಟ್ಟು, ಜ್ಞಾನ ಬರುವ ತನಕ ಸನ್ ಅರ್ಜುನನನ್ನು ಕ ಅಜ್ಞಾನಿ ಅಂತ ಮಾಡಿದ ಈ ಕಾರಣಕ್ಕೆ. ಯಾಕಂದ್ರೆ ಇದು ಅರ್ಜ ಅರ್ಜುನನಿಗೆ ಹೇಳಿದ್ದಾದ್ರಿಂದ, ಅರ್ಜುನ ಜ್ಞಾನಿ ಅಲ್ಲ, ಅವನು ಅಜ್ಞಾನಿ ಆದ್ರಿಂದಾಗಿ ಅವನಿಗಿಷ್ಟೆಲ್ಲ ಕರ್ಮಯೋಗವನ್ನು ಬೋಧಿಸ್ಬೇಕಾಯ್ತು, ಅದಕ್ಕೆ ಯುದ್ಧ ಮಾಡು ಅಂತ ಹೇಳಿದ್ರು ಅಂತ ಹಿಂದೆ ಮುಂದೆ ನೋಡದೆ ಅರ್ಥ ಮಾಡ್ತಾರೆ.
ಆದ್ರೆ ಕೃಷ್ಣನ ಅಭಿಪ್ರಾಯ ಅದಲ್ಲ ಅನ್ನೋದು ಸಮಗ್ರ ಗೀತೆಯ ಎಚ್ಚರ ನಮಗಿತ್ತು ಅಂತಾದ್ರೆ ಆಗ ಸ್ಪಷ್ಟವಾಗುತ್ತೆ. ಹಾಗೆ ಆ ಏನು ಮಾಡದ ಮಾಡಿಯೂ ಮಾಡದಂತೆ ನಿರ್ಲಿಪ್ತನಾಗಿರುವುದು ಬೇರೆ, ಮಾಡಬೇಕು ಅನ್ನೋದನ್ನು ಒಳಗೆ ಮಾಡ್ತಾ ಮಾಡ್ತಾ ನಿರ್ಲಿಪ್ತನಾಗಿರುವುದು ಬೇರೆ. ಇದು ಎರಡು ತರದ ಸ್ವರೂಪಗಳನ್ನ ಲೋಕದಲ್ಲಿ ನಾವು ಕಾಣ್ತೇವೆ ಅನ್ನೋದನ್ನ ಕೃಷ್ಣ ನಮ್ಮನ್ನೇ ಪ್ರಶ್ನಿಸಿಕೊಂಡು ಹೇಳಿದ್ದು. ಇದು ಲೋಕದಲ್ಲಿ ಕಾಣುತ್ತೆ ಅಂತ ಅನ್ನಿದ್ದು ಅವನು ಲೋಕದಲ್ಲಿ ಕಂಡದ್ದು. ನಾವು ಲೋಕದಲ್ಲಿ ಕಾಣ್ಲಿಕ್ಕಿರೋದಲ್ಲಿ ನಮ್ಮಲ್ಲೇ ನಾವು ಯೋಚನೆ ಮಾಡ್ಬೇಕಿರುವಂತದ್ದು. ನಾವು ಮಿಥ್ಯಾಚಾರಿಯ ವಿಶಿಷ್ಟ ವ್ಯಕ್ತಿಯ? ನಾವು ಮಿಥ್ಯಾಚಾರಿ ಅಂತ ಅನಿಸಿದ್ರೆ ಬಿಡುವ ಪ್ರಯತ್ನ ಬೇಕು. ವಿಶಿಷ್ಟ ಅಂತ ಆದ್ರೆ ಇನ್ನಷ್ಟು ಸ್ಪಷ್ಟತೆ ಏನಿದೆ ಇದರಲ್ಲಿ ಅನ್ನೋದನ್ನು ಕೂಡ ಆಲೋಚನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಮಾತು ಬಂತು. ಇಲ್ಲಿಗೆ ಏಳು ಪದ್ಯಗಳ ಅನುಸಂಧಾನ ಮುಗಿಯಿತು. ಮುಂದೆ ನಿಯತಂಕ ಕುರುಕರ್ಮತ್ವಂ ಕರ್ಮಜ್ಯಾಯೋ ಹ್ಯಕರ್ಮಣ ಶರೀರ ಯಾತ್ರಾ ಪಿಚತೆ ನ ಪ್ರಸಿದ್ಧಿ. ತುಂಬಾ ಆ ಬಹಳ ಆ ನಮ್ಮನ್ನ ಕ್ರಿಯಾಶೀಲನನ್ನಾಗಿಸುವುದಕ್ಕೆ ಕೊಡುವ ಅಥವಾ ಕ್ರಿಯೆಗೆ ಏನು ಅರ್ಥ ಅಂತ ಎಷ್ಟೋ ಸರ್ತಿ ನಮ್ಮ ಕ್ರಿಯೆಗಳಿಗೆ ಏನು ಅರ್ಥ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಇಷ್ಟು ಮಾಡಿದ್ರೆ ಏನು ಉಪಯೋಗ ಇಲ್ಲ, ಅಥವಾ ಆ ಬೇಡವೇ ಬೇಡ ಎಲ್ಲ ಸಾಕಾಯ್ತು ಅಂತ ಅನ್ನಿಸುವ ರೀತಿಯ ಮಾತುಗಳು ಬಂದಾಗ ಅದಕ್ಕೊಂದು ಪರಿಹಾರದ ಸಂಗತಿಯನ್ನ ಈ ಪದ್ಯದಲ್ಲಿ ಕೃಷ್ಣ ಹೇಳ್ತಾನೆ. ಮತ್ತೆ ನಾಳೆ ಮುಂದಿನ ಚಿಂತನೆಯನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.